ಕೇವಲ 2 ಸೆಕೆಂಡಲ್ಲಿ ಬಿಸಿ ಬಿಸಿ ನೀರು ಈ ಒಂದು ಅದ್ಭುತ ಇನ್ಸ್ಟಂಟ್ ವಾಟರ್ ಗೀಸರಿಂದ ನೀವು ಪಡ್ಕೋಬಹುದು. ಹೌದು, ಈ ಒಂದು ವಿಡಿಯೋ ಪೂರ್ತಿಯಾಗಿ ನೀವು ಕೊನೆವರೆಗೂ ನೋಡಿ. ಎದಕ್ಕಂದ್ರೆ ಈಗ ಚಳಿಗಾಲ ಮಳೆಗಾಲ ಶುರುವಾಗಿರೋದ್ರಿಂದ ಬಿಸಿ ನೀರು ಬರೋದಿಲ್ಲ. ನಿಮ್ಮದು ಏನಾದರೂ ಸೋಲಾರ್ ಇದ್ರೂ ಕೂಡ, ಮನೆಯಲ್ಲಿ ಸೋಲಾರ್ ಇದ್ರೂ ಕೂಡ ಬಿಸಿ ನೀರು ಬರೋದೇ ಇಲ್ಲ. ತುಂಬಾನೇ ಚಳಿ ಇರೋದ್ರಿಂದ ಕೆಲವು ಜನರು ಗ್ಯಾಸ್ ಮೇಲೆ ನೀರಿಟ್ಟು ಗ್ಯಾಸ್ನ ವೇಸ್ಟ್ ಮಾಡ್ತಾರೆ. ನೀವು ಲೆಕ್ಕ ಹಾಕಿ ಫ್ರೆಂಡ್ಸ್, ನೀವು ಒಮ್ಮೆ ಬಾರಿ ನೀರೇನಾದರೂ ಕಾಯಿಸ್ತೀರಂದರೆ ಗ್ಯಾಸ್ ಮೇಲೆ ಅದಕ್ಕೆ 50ರಿಂದ 60 ರೂಪಾಯಿವರೆಗೂ ಕೊಡಬೇಕಾಗುತ್ತೆ. ಆದರೆ ಗೆಳೆಯರೆ, ಈ ಒಂದು ಇನ್ಸ್ಟಂಟ್ ವಾಟರ್ ಗೀಸರ್ ನೀವೇನಾದರೂ ತಗೊಂಡ್ರೆ ಅನ್ಲಿಮಿಟೆಡ್, ಅಂದರೆ ಎಷ್ಟು ಬೇಕಾದರಷ್ಟು ಬಿಸಿ ನೀರು ಪಡ್ಕೋಬಹುದು. ಅಂದರೆ ಇದಕ್ಕೆ ಯಾವುದೇ ರೀತಿ ಲಿಮಿಟ್ ಇರೋದಿಲ್ಲ. ನೋಡೋಕ್ಕೆ ಚಿಕ್ಕದಿದ್ರೂ ಕೂಡ ಇದು ಒಂದು ಮ್ಯಾಜಿಕಲ್ ವಾಟರ್ ಗೀಸರ್ ಅಂತಲೇ ಹೇಳ್ಬೋದು. ಪ್ರತಿ ಒಂದು ಮನೆಗೂ ಕೂಡ ಆರಾಮವಾಗಿ ಯೂಸ್ ಮಾಡ್ಬೋದು. ಒಂದು ಯೂನಿಟಲ್ಲಿ 60ರಿಂದ 70 ಲೀಟರ್ ಅಷ್ಟು, ಅಂದರೆ 2-3 ಜನ ಜಳಕ ಮಾಡುವಷ್ಟು ನೀರು ಬರುತ್ತೆ. ಕೇವಲ ಕರೆಂಟ್ ಬಿಲ್ 20ರಿಂದ 25 ರೂಪಾಯಿ ಬರ್ಬೋದಷ್ಟೇ. ಈ ಒಂದು ಇನ್ಸ್ಟಂಟ್ ವಾಟರ್ ಗೀಸರ್ ನಿಮ್ಮ ಮನೆಯ ಬಾತ್ರೂಮ್ನಲ್ಲಿ ನೀವೇ ಆರಾಮವಾಗಿ ಫಿಟ್ಟಿಂಗ್ ಕೂಡ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಕಂಪನಿ ನಂಬರ್. ಆ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಮಾಡಿ, ಕರೆ ಮಾಡಿ ಎನ್ಕ್ವೈರಿ ಕೂಡ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ನಾವು ಕೊಟ್ಟಿರ್ತೇವೆ. ಈ ಥರ ಬ್ರ್ಯಾಂಡೆಡ್ ಇನ್ಸ್ಟಂಟ್ ವಾಟರ್ ಗೀಸರಲ್ಲಿ ಏನೇನು ಬರುತ್ತೆ ಅಂದರೆ, ಈ ಒಂದು ಇನ್ಸ್ಟಂಟ್ ಗೀಸರ್ಗೆ ಒಂದು ವೈರ್ ಬಂದಿರುತ್ತೆ. ಈ ಒಂದು ವೈರ್ ನಿಮ್ಮ ಮನೆಯ ನಲ್ಲಿ ಇರುತ್ತಲ್ಲ, ಆ ಒಂದು ಮನೆಯ ನಲ್ಲಿಗೆ ನೀವು ಕನೆಕ್ಟ್ ಮಾಡಬೇಕು. ಮತ್ತು ಈ ಒಂದು ಗೀಸರ್ ಇದೆಯಲ್ಲ, ಈ ಒಂದು ಗೀಸರ್ ನಿಮ್ಮ ಮನೆಯ ಬಾತ್ರೂಮ್ನಲ್ಲಿ ಒಂದು ನಟ್ ಹಾಕೋದ್ರ ಮೂಲಕ ನೀವು ಫಿಟ್ಟಿಂಗ್ ಮಾಡ್ಬೋದು. ನೀವೇ ಖುದ್ದು ಇದನ್ನು ಫಿಟ್ಟಿಂಗ್ ಮಾಡ್ಬೋದು. ಯಾವುದೇ ರೀತಿ ಪ್ಲಂಬರ್ ಕೆಲಸ ಮಾಡೋರು ಬೇಕಾಗಲ್ಲ. ನೀವೇ ಖುದ್ದು ಆರಾಮವಾಗಿ ಒಂದು ಇನ್ಸ್ಟಾಲೇಷನ್ ನೋಡಿ ಆರಾಮವಾಗಿ ಮನೆಯ ಬಾತ್ರೂಮ್ನಲ್ಲಿ ಫಿಟ್ಟಿಂಗ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇರುತ್ತೆ. ಒಮ್ಮೆ ಬಾರಿ ಕಾಲ್ ಮಾಡಿ, ಒಮ್ಮೆ ಬಾರಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಥವಾ ಈ ವಿಡಿಯೋದು ಸ್ಕ್ರೀನ್ಶಾಟ್ ಕಳಿಸಿ, ಅವರು ನಿಮಗೆ ಎಲ್ಲ ತಿಳಿಸ್ತಾರೆ. ಮತ್ತು ಗೆಳೆಯರೆ, ಇದರದ್ದು ಬೆಲೆ ಬಂದು ಕೇವಲ 1650 ರೂಪಾಯಿ. ಅಂದರೆ 1650 ರೂಪಾಯಿ ಪ್ರಾಡಕ್ಟ್ದು ಬೆಲೆ ಆಗಿರುತ್ತೆ. ನಿಮಗೆ ಮನೆಗೆ ಬೇಕಂದರೆ ಕೊರಿಯರ್ ಚಾರ್ಜು 150 ರುಪೀಸ್ ಎಕ್ಸ್ಟ್ರಾ ಇರುತ್ತೆ. ಅಂದರೆ ಹೋಮ್ ಡೆಲಿವರಿ ಮಾಡ್ತಾರೆ. ಒಂದು ಪೀಸ್ ಬೇಕಂದ್ರೂ ಕೂಡ ನೀವು ಮನೆಯಲ್ಲೇ ಕುಳಿತು ತರಿಸ್ಬೋದು. ಒಮ್ಮೆ ಬಾರಿ ಒಂದು ಸಲ ತರಿಸಿ, ಯಾಕಂದರೆ ಇದರಿಂದ ತುಂಬಾ ಯೂಸ್ ಆಗುತ್ತೆ ನಿಮಗೆ. ಯಾವಾಗ ಬೇಕು ನೋಡಿ ಆವಾಗ ಬಟನ್ ಹಾಕೋದಿದೆ, 2 ಸೆಕೆಂಡಲ್ಲಿ ತಣ್ಣೀರು ಇದ್ದಿದ್ದು ಬಿಸಿಯಾಗಿ ಬಂದ್ಬಿಡುತ್ತೆ. ಅಂದರೆ ಆರಾಮವಾಗಿ ನೀವು ಈ ಥರ ಬಿಸಿ ನೀರನ್ನಾಗಿ ಯೂಸ್ ಮಾಡ್ಕೋಬೋದು. ಎಷ್ಟು ಬೇಕಾದರೂ ಅಷ್ಟು ಬಿಸಿ ನೀರು. ನಿಮ್ಮದು ಮೇಲ್ಗಡೆ ಟ್ಯಾಂಕ್ ಇರುತ್ತಲ್ಲ, ವಾಟರ್ ಟ್ಯಾಂಕು, ಅದು ಖಾಲಿ ಆಗೋ ತನಕ ಇದರಿಂದ ಬಿಸಿ ನೀರು ಬರ್ತಾನೆ ಇರುತ್ತೆ. ಅಂದರೆ ಗೆಳೆಯರೆ, ಅಷ್ಟು ನೀವು ಯೂಸ್ ಮಾಡ್ಬೋದು. ಕೇವಲ 1 2 3 ಸೆಕೆಂಡಲ್ಲಿ ಮೇಲ್ಗಡೆ ನೀರು ಈ ಮಷಿನ್ ಒಳಗಡೆ ಹೋಗಿ ಹೊರಗಡೆ ಬರುವಾಗ ಬಿಸಿಯಾಗಿ ಬರುತ್ತೆ. ಮತ್ತು ಇದು ಏನೂ ಕೂಡ ಶಾಕ್ ಹೊಡೆಯೋದಿಲ್ಲ. ಎಲ್ಲ ಕೂಡ ನಿಮಗೆ ಬೆಸ್ಟ್ ಗ್ಯಾರಂಟಿ ಬರುತ್ತೆ ಮತ್ತು ತುಂಬಾ ಚೆನ್ನಾಗಿರುವ ಪ್ರಾಡಕ್ಟ್ ಆಗಿರುತ್ತೆ. ಮತ್ತು ಗೆಳೆಯರೆ, ಇದರಿಂದ ನಿಮಗೆ ತುಂಬಾ ಯೂಸ್ಫುಲ್ ಇದೆ. ಮತ್ತು ನೀವು ಯಾರು ಬೇಕಾದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು ಮತ್ತು ಆರಾಮವಾಗಿ ಫಿಟ್ಟಿಂಗ್ ಮಾಡ್ಕೋಬೋದು ನಿಮ್ಮ ಒಂದು ಬಾತ್ರೂಮ್ನಲ್ಲಿ. ಪ್ರತಿಯೊಬ್ಬರು ಕೂಡ ಚಳಿಗಾಲದ ಸಮಯದಲ್ಲಿ ಈ ಒಂದು ಪ್ರಾಡಕ್ಟನ್ನು ಖರೀದಿ ಮಾಡಲೇಬೇಕು. ತುಂಬ ಜನ ಮಾರ್ಕೆಟಲ್ಲಿ 4,000 5,000 ಕೊಟ್ಟು ಈ ಒಂದು ಮಷಿನ್ ತಗೊಂಡಿದ್ದಾರೆ. ಕೆಲವೊಬ್ಬರು 10,000 12,000 ಕೊಟ್ಟು ಗೀಸರ್ ಹಾಕಿಸ್ತಾರೆ.
ಆದರೆ ಅದರಿಂದ ಶಾಕ್ ಹೊಡೆಯೋದು ಒಂದು ಇರುತ್ತೆ. ಆದರೆ ಈ ಒಂದು ಇನ್ಸ್ಟಂಟ್ ವಾಟರ್ ಗೀಸರಲ್ಲಿ ಅದು ಏನೂ ಕೂಡ ಇರೋದಿಲ್ಲ. ತುಂಬಾ ಚಿಕ್ಕದಾಗಿರುತ್ತೆ, ಚೊಕ್ಕವಾಗಿರುತ್ತೆ. ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ತಿಳಿಸಿ. ನಿಮ್ಮ ಒಂದು ಕಮೆಂಟಿಂದ ನಮಗೆ ಒಂದು ಉತ್ತಮವಾದ ಫೀಡ್ಬ್ಯಾಕ್ ಸಿಗುತ್ತೆ. ಹೀಗಾಗಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಬೇಗನೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you so much.